ನನ್ನ ತಮ್ಮಾರು ಊರಾಗ ಉಡಾಳ ಹುಡುಗರು ಸಿಕ್ಕ ಸಿಕ್ಕಂಗೆ ಆಂಟಿ ಕೋಳಿಗಿ ಲೈನಾ ಹೊಡಿಯೋರು ಸಿಕ್ಕ ಸಿಕ್ಕಿ ಆಂಟಿಗಳಿಗೆ ಲೈನಾ ಹೊಡಿಯೋರು ನೀವು ಲವ್ ಮಾಡಿದ ಹುಡ್ಗ್ಯಾರ ನಮ್ಮ ಹುಡ್ಗರುಗಳು ನೀಯತ್ತಾಗಿದ್ದರು ನಾವು ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅಣ್ಣ ಅದ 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 ಅದನ್ನ ಇನ್ನನ್ನ ಉಗಲಕ್ಕಿಲ್ಲ ಉಗಲಕ್ಕ ಅವೇ ನೀ ಉಗುಳಿದ್ರು ಉಗುಳ್ಸು ಒಂದು ಹೊಳ್ಳಿ ಉಗುಳಿತಳ ಕುಂದಿರ್ತೀನಿ ನಾ ನೀ ಹಾಡು ಏನೋ ಮಾಡು ಹಾಂ ಅಣ್ಣ ತಮ್ಮಾರು ಊರಾಗ ಊ ಡಾಳ ಹುಡುಗುರು ಸಿಕ್ಕು ಸಿಕ್ಕಂಗ ಆಂಟಿಗಳ್ಗೆ ಲೈನಾ ಹೊಡಿಯೋರು ಸಿಕ್ ಸಿಕ್ಕ ಆಂಟಿಗಳಿಗೆ ಲೈನಾ ಹೊಡಿಯೋರು ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡ್ಗುರ್ಗಳು ನಿಯತ್ತಾಗಿದ್ದಿದ್ರ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅಣ್ಣ ಬೇಕಾಗ ಮಾವ

ನಿಂಗೆ ಗೊತ್ತಿಲ್ಲ ಮೋಸ ಮಾಡ್ತಾರ ಹುಡುಗರು ಮೋಸ ಮಾಡ್ತಾರ ಅದಕ್ಕೆ ಹುಡುಗಿ ಕೈ ಕೊಟ್ಟು ಹೋಗಿರ್ತಾಳ ಅಷ್ಟೇ ಇದ್ರ ಬಗ್ಗೆ ನಮ್ ತೃಪ್ತಿ ಹೇಳ್ತಾಳೆ ಯಾರು ಹೆಚ್ಚು ಅನ್ನೋದ್ರ ಬಗ್ಗೆ ಉದಾ ಬಾ ಟೈಮ್ ಇಲ್ಲ ಟೈಮ್ ಇಸ್ ಮನಿ ಅಗೆ ಕೈ ಕೊಡ ಅಣ್ಣ ಯಾರ ನಿಮಿಷ ಟೈಮ್ ಕೊಡ್ರಿ ದಯವಿಟ್ಟು ರಿಕ್ವೆಸ್ಟ್ ಆ ಗೀತೆ ಹಾಡ್ತೀನಿ ದಯವಿಟ್ಟು ನಮ್ಮ ವಿರುನ್ ಜೊತೆ ಇಷ್ಟ ನೆಕ್ಸ್ಟ್ ಅದ ಗೀತೆ ಅಣ್ಣ ಸುಮ್ಮನೆ ಕುಂತಕಿನ ಕುಂದ್ರಕ ಬಿಡಂಗಿಲ್ಲ ನೋಡಿ ನೀ ರೊಚ್ಚಿಗೆ ವಿಷಯ ಪಗಾರ್ ಕೊಟ್ಟಿ ನೋ ಹಂಗ ಕರೆಸಿಲ್ಲ ನಾವು ಹಾ ಕೊಂತ ಪಗಾರ್ ತೊಂದ್ರೆ ಮತ್ತೆ ಇನ್ನ ಮುಂದೆ ವರ್ಷ ಕರೆಸೋದಲ್ಲ ಅವರು ನಮ್ಮನ್ನ ಹಾ ನನ್ನ ಪ್ರಕಾರ ಹೆಣ್ಣು ಮಕ್ಕಳ ಹೆಚ್ಚು ಹಂಗ ನಿಮ್ಮನ್ನ ಹಡ ತಾಯಿನ ಒಂದು ಹೆನ್ರಿ ಅವಕ್ಕಿನ ಹಡಿಲಿಲ್ಲ ಅಂದ್ರೆ ನೀನ್ ಯಾಕೆ ಇಲ್ಲಿ ನಿಂತು ಕ್ಯಾಕಿ ಹೊಡಿ ಹಾ ಸೂಪರ್ ಬರ್ಲಿ ಜೋರ ಚಪ್ಪಾಳೆ ಏನು ಪಾಯಿಂಟ್ ರೀ ಬೆಂಕಿ ಹಡದ ತಾಯಿನ ಒಂದೇನು ಒಪ್ಪಗೊಂಡೋಣ ತಂಗಿ ನಿನ್ನ ಮಾತಿನೊಳಗ ನೂರಕ್ಕೂ ನೂರ ಅರ್ಥದ ನಮ್ಮ ಅಪ್ಪನ ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ ಅದಕ್ಕೆ ತಂದಿ ಹಚ್ಚು ಬರ್ಲಿ ಚಪ್ಪಾಳೆ ಆತ ತಂದಿಲ್ಲದ್ಲೆ ನೀವು ಬರ್ತಿರ್ತೀರಾ ಓಕೆ ಅಷ್ಟೇ ಹೆಣ್ಣನ್ನ ನೀಡಕಾಯಿ ಅಂತ ಹೇಳಾತಿಲ್ಲ ಯಾರು ಹೆಚ್ಚಂತೂ ವಾದ ಮಾಡಾತ್ತ ಈ ಪರಿಸರ ಈ ಪ್ರಕೃತಿ ಐತಲ್ಲ ಇದು ಒಂದು ಹೆಣ್ಣು ಪ್ರಕೃತಿ ಅನ್ನ ಯಾಕಂದ್ರೆ ಹೆಸರು ಏನು ಪ್ರಕೃತಿಯನ್ನು ಒಂದು ಹೆಣ್ಣು ಭೂಮಿ ತಾಯಿನೂ ಒಂದು ಹೆಣ್ಣು ಭೂಮಿ ತಾಯಿನೂ ಒಂದು ಹೆಣ್ಣು ಅವಕ್ಕೆ ನಿಮ್ಮ ಬಾರ ಅದಕ್ಕೆ ನಿಂತಿರಿ ಇಲ್ಲ ಅಂದ್ರೆ ಶಟಕ್ಕೆ ಯವ್ವ ನಿನ್ನ ಭೂಮಿ ತಾಯಿನೂ ಒಂದು ಹೆಣ್ಣು ಈ ಪ್ರಕೃತಿನೂ ಒಂದು ಹೆಣ್ಣು ಈ ನಿನ್ನ ಭೂಮಿ ತಾಯಿ ಹಚ್ಚ ಹಸಿರಾಗಿ ಪ್ರಕೃತಿ ಸೌಂದರ್ಯ ಹೆಚ್ಚවಕ ಅಂದ್ರೆ ಮಳೆಯ ಪಣ್ಣ ನಮ್ಮ ಅಪ್ಪ ಭೂಮಿಗೆ ದಾರಿ ಗೆಳದ ಬರಬೇಕು ಅವ್ ನಿಮ್ಮ ಅವ್ ನಾಟ ನೆಡಿದಿದ್ದೀ ನೀ ಬಾಳ ಹಾರಣಕ್ಕೆ ಹೋಗಬೇಡ ಇಡೀ ಜಗತನ ಆಳ್ತಾ ಇರುವಂತ ಶಿವನ ತಲೆ ಮೇಲಂತವನ ಜುಟ್ಟು ಹಿಡಿದ ಆಳ್ತ ಇರುವ ಯಾರು ಯಾರು ಗಂಗಾ ಮಾತೆ ಗಂಗಾ ಮಾತೆ ತಲೆ ಮೇಗಿನವರು ಯಾರು ಚಂದಮಾಮ ಆದನ ಆತ ಇನ್ನ ಒಂದು ಪಾಯಿಂಟ್ ಹೇಳ್ತಾನೆ ಕೇಳ ಈ ಕಾರ್ಯಕ್ರಮ ಮುಗಿದ ಮೇಲೆ ಮೀರಣ್ಣನ್ ಕಡೆ ಇಸ್ಕೋತಿ ಅಲ್ಲ ಪೇಮೆಂಟ್ ಫೋನ್ ಪೇ ಮಾಡ್ತಾನ ಅದ ಆ ಫೋನ್ ಪೇದಾಗ ಬರ್ತೈತಲ್ಲ ರೊಕ್ಕ ಅದಕ್ಕೆಲ್ಲಾರು ಲಕ್ಷ್ಮಿ ಅಂತಾರ ಹೊರತು ಯಾರು ನಾರಾಯಣ ಕಾರ್ಯಕ್ರಮ ಮುಗುದಿಂದ ಕಮಿಟಿ ಯಾರ ಐದೈದು ಹೊಸ ಕಟ್ಟು ಕೊಡ್ತಾರ ಅದ್ರ ಒಳಗ ಅದಕ್ಕೆ ಲಕ್ಷ್ಮಿ ಅಂತಾರ ಒಪ್ಪಗೊಂಡು ನನ್ನ ಒಪ್ಪಗೊಳ್ಳುವಂತ ಮಾತು ಆದ್ರ ಲಕ್ಷ್ಮಿ ಅಂತ ಅದಕ್ಕೊಂದು ಕಳೆ ಬರ್ಬೇಕಂದ್ರ ಲಕ್ಷ್ಮಿ ಅನ್ನೋದಕ್ಕೊಂದು ಬೆಲೆ ಬರ್ಬೇಕಂದ್ರ ಆ ನೋಟ್ನಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕ ಸಾಕುಂದ್ರಿ ಬಾಳ್ ಹಾರಾಡ್ಬೇಡ್ರಿ ಹೆಣ್ಣಂತಿ ಯಾವತ್ತು ನೋಡ್ರಿ ನೀವು ಸಣ್ಣ ಮಕ್ಕಳಿಗೆ ಹೇಳ್ತಾರ ಕಾಡಿನ ರಾಜ ಯಾವ್ದು ಯಾರಿಗೆ ಹೇಳಿದ್ರ ಮೊದಲ ಇತ್ತದ ಈಗ ಬಾಳ ಅನುಕೂಲ ಆಗೈತಿ ನಮಗೆ ಆಧಾರ್ ಕಾರ್ಡ್ ಪ್ರೀಗೇಂದ್ರ ಜಾಗಳ ಆಗುತ್ತೆ ನಾನ್ ಹೆಂತೆ ಬ್ಯಾಗ್ ಹಿಡುತ್ತಾಳ ಆ ಕಿತ್ತ ಬಸ್ ಅಂದ್ರೆ ಅಂದ್ರ ಮಾಜಿಲ್ವ ಬಸ್ ಅದಕ್ಕೆ ಆಧಾರ್ ಕಾರ್ಡ್ ಪ್ರೀದು ಆ ಕಿತ್ತ ಬರ್ತಾ ನೋಡ್ರಿ ಕಾಕಾಗಳು ಪ್ಲಾನ್ ಕಾಕಾ ಬರಬರಿಲ್ಲ ಓಯ್ ಅಣ್ಣ ಇವತ್ತು ಸರ್ಕಾರನೂ ನಮ್ಮ ಕೈ ಆಗೈತಿ ಮಾಜಿ ಅಲ್ಲ ಇವತ್ತಿನ ಪ್ರೆಸೆಂಟ್ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ಧಮಯ್ಯ ಅಜ್ಜನವರು ಕೂಡ ನಮಗಂತ ಏನನ ಫ್ರೀ ಮಾಡ್ಯಾರ್ರೀ ಬಸ್ ಫ್ರೀ ಮಾಡ್ಯಾರು ಮೂರು ಸಾವಿರ ಎರಡು ಸಾವಿರ ಕೊಟ್ಟಾರು ಮತ್ತೇನು ಕೊಟ್ಟಾರ ಹಾಂ ಗರ್ಭಿಣಿ ಗರ್ಭಿಣಿ ಕೊಟ್ಟ ನನಗೆ ಇನ್ನೊಂದು ನಿಮಗೇನು ಕೊಟ್ಟಾರು ಅಂಗನವಾಡ್ಯಾಗ ಉಂಡಿ ಕೊಡ್ತಾರ ತತ್ತಿ ಕೊಡ್ತಾರ ರವೆ ಕೊಡ್ತಾರೆ ಸಕ್ಕರೆ ಕೊಡ್ತಾರೆ ಬ್ಯಾಳೆ ಕೊಡ್ತಾರೆ ಬೆಲ್ಲ ಕೊಡ್ತಾರೆ ಹಾಂ ಆರು ತಿಂಗ್ಳಿಗೊಮ್ಮೆ ಆರು ಸ್ವಲ್ಪ ಪಗಾರ ಕೊಡ್ತಾರೆ ಯಾರಿಗೆ ಗರ್ಭಿಣಿ ರೀ ನಾವೇನು ಪಾಪ ಮಾಡಿ ಒಳ್ಕಕ್ಕ ಇನ್ನೊಂದು ಹೇಳ್ತೀನಿ ಕೇಳಿ ಇಲ್ಲಿ ಆಹಾಹಾ ಬೆಂಕಿ ಓ ಪಬಲ್ಲ ಅದು ಬೆಂಕಿ ರೀ ವಾವ್ ಸೂಪರ್ ಮತ್ತಿತ್ತಾಗ ಹೋಗದ್ರಿಪ್ಪ ಇಲ್ಲಿ ಬಾ ಇಲ್ಲಿ ಇನ್ನೊಂದು ಪಾಯಿಂಟ್ ಹೇಳ್ತೀನಿ ಕೇಳು ವಯಸ್ಸಾದ ಮ್ಯಾಲ ಹಾಂ ಅಜ್ಜಿ ಗಂಡ ಏನಾರ ತಿರ್ಕೊಂಡಿದ್ದ ಅಜ್ಜ ನಮ್ಮ ಕಾಕನ ಗತ್ತೆ ವಯಸ್ಸು ಆದ ಮ್ಯಾಗ ತಲಿ ಹಿಂಗ ಪಾವ್ಕ ಆದ್ರೆ ಕಾಕನ್ ನೀವಲ್ರಿ ಅಲ್ರಿ ಮತ್ತ ನೋಡಿ ಏಯ್ ನಮ್ಮ ಕಾಕನ ನೋಡಕ್ಕೆ ಕ್ಯಾಶುವಲಾಗಿ ಹೇಳಾರಿ ಇಬ್ರು ಕೂಡಿ ಹೋಗ್ ನಮ್ಮ ಕಾಕನ್ ಇಲ್ಲಿ ಮುತ್ತು ಕೊಟ್ಟು ಬರ್ರಿ ಇರ್ಲಿ ನಾ ಪಾಯಿಂಟಿಗೆ ಬರ್ತೀನಿ ಕೇಳಿ ಮತ್ತೆ ಕಾಕನ ಮಚ್ಚಿಗೆ ಬಸ್ ಬಿಡ ಆಂಟಿ ನಿಮ್ಮನ್ನ ಬಂದು ಹೊಡಿತಾಳು ಹಾಂ ನಾ ಏನೋ ಹೇಳತ್ತಿದ್ದೆ ವಯಸ್ಸಾದ್ ಮ್ಯಾಲ ಅಜ್ಜಿ ಗಂಡ ಏನಾರ ತಿರ್ಕೊಂಡ್ರೆ ಅಜ್ಜ ಅಂದ್ರ ಗಂಡ ಇಲ್ಲದೆ ಇರುವಂತಹ ಹೆಣ್ಣಿಗೆ ರೊಕ್ಕ ಕೊಡ್ತಾರ ನಿಮ್ ಇಲ್ದವ್ರು ಏನಾರ ಕೊಡ್ತಾರ ಅಲ್ಲೇ ತಿಳ್ಕೊಬೋ ಅಲ್ಲೇ ತಿಳ್ಕೊನಿ ನಾವ್ ಅಂದ್ರೆ ನಿನಗ ಪಗಾರ ಕೊಡ್ತಾರ ಅಂದ್ರೆ ನಮ್ ಕಿಮ್ಮತ್ ಇಲ್ಲ ಇಲ್ಲ ಎಷ್ಟು ಕುರಿ ಅದ ಉಣ್ಣ ಇಂಪಾರ್ಟೆಂಟ್ ಅಲ್ಲ ಆ ಕುರಿ ಒಳಗ ಎಷ್ಟು ಟಗರ್ ಅದು ಅನ್ನೋದು ಇಂಪಾರ್ಟೆಂಟ್ ಆಕೈತಿ ಇಬ್ರು ಗುದ್ದಾಡ್ಕೊಂತ ಕುಂದ್ರೆ ಮಕ ನೋಡ ತೋತು ಏನೇ ಮಾತಾಡ್ರು ತಮಾಷೆಗೋಸ್ಕರ ಮಾತ್ರ ಬರ್ಲಿ ಜೋರದ ಚಪ್ಪಾಳೆ ಹಾ ಈಗ ರೊಕ್ಕ ರೂಪಾಯಿ ಸಾಕಟ್ಟ ಕರಚ ಮಾಡಿನಿ ಹಾಕಿಗಾಗಿ ನಾ ಸರಿ ಇಲ್ಲ ಅಂತ ನನ್ನ ಬಿಟ್ಟು ಜಮ್ಮ ಕಂಡಿಯಾಗ ಅದಿ ಎಪ್ಪುದು ಅದ್ರ ಮುಂದಿನ ಪ್ರಶ್ನೆ ಲೈನ್ಗಳು ಇವ